ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈ ShashiTharoor ಯಾವ ರೀತಿ Congress ಪಕ್ಷಕ್ಕೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾರೆ ಅಂದರೆ ಏನು ಮಾಡಬೇಕು ಅರ್ಥ ಆಗಲಾರದ ಸ್ಥಿತಿಗೆ ಬಂದು ಕೂತಿದ್ದಾರೆ. ಅದಕ್ಕೆ ಇವರು ಸ್ಯಾಂಪಲ್ ಆಗಿ ಒಬ್ಬೊಬ್ಬರಿಂದ ಒಬ್ಬೊಬ್ಬರಿಂದ ಟ್ವೀಟ್ ಮಾಡಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಒಂದಷ್ಟು ಹೇಳಿಕೆಗಳನ್ನು ಕೊಡಿಸ್ತಾ ಇದ್ದಾರೆ, ಒಂದಷ್ಟು ಪ್ರಹಾರವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. UdithRaj ಅಂಥೇಳಿ ದಿಲ್ಲಿಯಲ್ಲಿ ಚುನಾವಣೆಗೆ ನಿಂತಂಥ ವ್ಯಕ್ತಿ Congress ನಿಂದ, ಈತ ಒಂದು ಟ್ವೀಟನ್ನು ಮಾಡಿದ್ದಾರೆ. ನಡೆದಂಥ ವಿದ್ಯಮಾನ ಏನು ನಿಮ್ಗೆ ಗೊತ್ತಿದೆ. ಈಗ ಕೇಂದ್ರ ಸರ್ಕಾರ ಇತ್ತೀಚೆಗೆ ನಡೆದಂಥ OperationSindoor ಏನಿದೆ ಅದರ ಕುರಿತಾಗಿ ವಿದೇಶದಲ್ಲಿ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ, ಅಲ್ಲಿಯ ರಾಷ್ಟ್ರದ ರಾಜತಾಂತ್ರಿಕರ ಜೊತೆ ಮನವರಿಕೆ ಮಾಡಿಕೊಡ್ಲಿಕ್ಕಾಗಿ ಮಾಡಿದಂಥ ನಿಯೋಗದಲ್ಲಿ ShashiTharoor ಕೂಡ ಒಂದು ನಿಯೋಗದ ಮುಖ್ಯಸ್ಥರಾಗಿ ಹೋಗಿದ್ದಾರೆ. ಹೋದಲ್ಲಿ ನಡೆದಂಥ ತಥ್ಯವನ್ನು ಅವರೆದುರಿಗೆ ಇಡುವಂಥ ಪ್ರಯತ್ನವನ್ನು ವಿನೀತರಾಗಿ ಮಾಡ್ತಾ ಇದ್ದಾರೆ. ಅದ್ಯಾವುದೋ ಉತ್ಪ್ರೇಕ್ಷೆ ಅಲ್ಲ, ಏನೋ ಸುಳ್ಳು ಹೇಳಿದ್ದಲ್ಲ, ಯಾರನ್ನೋ ಹೊಗಳಲಿಕ್ಕೆ ಹೋಗಿದ್ದಲ್ಲ, ಭಾರತ ದೇಶದ ಪರವಾಗಿರೋದು, ಈ ದೇಶದ ಸೈನಿಕರ ಪರಾಕ್ರಮವನ್ನು ಹೇಳುವಂಥದ್ದು. ಅಂಥದ್ರ ಕುರಿತಾಗಿ ಈಗ Congress ಗೆ ಭಾಳ ದೊಡ್ಡ ಮಟ್ಟದ ಮುಜುಗರ. ಪನಾಮದಲ್ಲಿ ShashiTharoor ಮಾತಾಡ್ತಾರೆ, ಬೇರೆ ಕಡೆ ಮಾತಾಡಿದ್ರೆ ಶ ಇಲ್ಲಿ ನಾನು ಉಲ್ಲೇಖ ಮಾಡ್ತಾ ಇರೋದು ಪನಾಮದಲ್ಲಿ. ಪನಾಮದಲ್ಲಿ ಅವ್ರು ಹೇಳ್ತಾರೆ, ಎರಡು ಸಾವಿರದ ಹದಿನಾರರಲ್ಲಿ ಮೊದಲ ಬಾರಿಗೆ SurgicalStrike ಆದ ಸಂದರ್ಭದಲ್ಲಿ ಎಲ್ ಒ ಸಿಯನ್ನು ದಾಟಿ ನಮ್ಮ ಭಾರತದ ಸೈನಿಕರು ದಾಳಿಯನ್ನು ಮಾಡಿ ಚಳ್ಳೆ ಹಣ್ಣು ತಿನ್ನಿಸಿದ್ದಾರೆ ಉಗ್ರರಿಗೆ. ಇದು ನಮ್ಮ ಭಾರತದ ಬಹಳ ದೊಡ್ಡ ಮಟ್ಟದ ಹೆಮ್ಮೆ. ಅಲ್ಲಿವರೆಗೂ ಯಾರೂ ಕೂಡ ಈ ರೀತಿ ಎಲ್ ಒ ಸಿಯನ್ನು ಕ್ರಾಸ್ ಮಾಡಿ ಅಟ್ಯಾಕ್ ಮಾಡುವಂಥ ಪ್ರಯತ್ನವನ್ನು ಮಾಡಿರಲಿಲ್ಲ. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಈ ರೀತಿಯಾದಂಥ ಪ್ರಯತ್ನ ಪ್ರಯತ್ನವೇ ಆಗಿರಲಿಲ್ಲ ಅಂತ. ನಿಜವೂ ಕೂಡ ಅದು Congress ಗೆ ಮುಜುಗರ ಆಗ್ಬಿಡುತ್ತೆ. Congress ಹೇಳುತ್ತೆ, ಹಾಗಾದರೆ ಇಷ್ಟು ಎರಡು ಸಲ ಯುದ್ಧ ಆಯ್ತಲ್ಲ, ಒಟ್ಟು ಇಲ್ಲಿವರೆಗೂ ನಾಲ್ಕು ಯುದ್ಧ ಆಗಿದಾವ, ಮೊದಲ ಅಂತ ಎರಡು ಯುದ್ಧದಲ್ಲಿ ಎಲ್ ಒ ಸಿ ಕ್ರಾಸ್ ಮಾಡೇ ಇರಲಿಲ್ವ, ಹಾಗೆ ಯುದ್ಧ ಆಗ್ಬಿಡ್ತಾ? ಸುಳ್ಳು ಹೇಳಲಿಕ್ಕೂ ಒಂದು ಇತಿಮಿತಿ ಬೇಕು ಅಂತ. ಸ್ವಾಮಿ, ಆವಾಗ ನಡೆದದ್ದು ಯುದ್ಧ ಹೇಳಿ ಭಾರತದ ರಾಷ್ಟ್ರಪತಿಯವರು ನಾವು ಯುದ್ಧವನ್ನು ಸಾರ್ತಾ ಇದ್ದೀವಿ ಅಂತ ಅನೌನ್ಸ್ ಮಾಡಿ, ನಮ್ಮ ಮೂರೂ ಸೇನೆಯವರಿಗೆ ಆದೇಶವನ್ನು ಮಾಡಿ ಪಾಕಿಸ್ತಾನಕ್ಕೆ ತಿಳಿಸಿ, ತದನಂತರ ಯುದ್ಧವನ್ನು ಮಾಡ್ತೀವಿ, ಅವರು ಆ ಕಡೆಯಿಂದ ನಮ್ಮ ಮೇಲೆ ದಾಳಿಯನ್ನು ಮಾಡ್ತಾರೆ, ಪ್ರತೀಕಾರವನ್ನು ಮಾಡ್ತಾರೆ, ಅದಕ್ಕೆ ಯುದ್ಧ ಅಂತಾರೆ. ಎರಡು ಸಾವಿರದ ಹದಿನಾರರಲ್ಲಿ ಆಗಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿದ್ದು ಯುದ್ಧ ಅಲ್ಲ. ಅಲ್ಲಿ ಯಾವ ಉಗ್ರರ ಅಡಗುದಾಣಗಳಿಂದ ನಮ್ಮ ಬಳಿ ಬಂದು ನಮ್ಮ ನುಸುಳುವಿಕೆಯ ಮೂಲಕ ಕಾಶ್ಮೀರದ ಒಳಗಡೆ ದಾಳಿ ಮಾಡ್ತಾ ಇದ್ರು, ಅವ್ರನ್ನ ಎಲ್ ಒ ಸಿ ಕ್ರಾಸ್ ಮಾಡಿ ಅವರ ಜಾಗದ ಮೇಲೆ ದಾಳಿಯನ್ನು ಮಾಡಿದ್ದು. ಇದು ಇಲ್ಲಿವರೆಗೂ ಮಾಡಿರಲಿಲ್ಲ. ಅದೇ ವಿಷಯವನ್ನು ShashiTharoor ಹೇಳಿದ್ದು. ಆದರೆ Congress ಇದು ಅರ್ಥ ಆಗೋದಿಲ್ವೇ?
ಯಾಕೆಂದರೆ Congress ಇದನ್ನು ಯಾಕೆ ಒಪ್ಕೊಳ್ಳೋದಿಲ್ಲ ಅಂದರೆ, Congress ಈ ಬಾಲಾಕೋಟ್ ಏರ್ ಸ್ಟ್ರೈಕ್ ಆಗಿದ್ದು, ಉರಿ ಸರ್ಜಿಕಲ್ ಸ್ಟ್ರೈಕ್ ಆಗಿದ್ದನ್ನು ಸಾಕ್ಷ್ಯಾಧಾರ ಕೇಳಲಿಕ್ಕೆ ಶುರು ಮಾಡಿತು. ಇವರು ದಾಳಿ ಮಾಡಿದ್ದೇ ಸುಳ್ಳು ಅಂತೂ, ಇವ್ರು ಯಾವುದೋ ಮರ ಗಿಡಗಳಿಗೆ ಗುಂಡು ಹೊಡ್ಕೊಂಬಂದಿದ್ದಾರೆ ಅಂತೂ, ಯಾವುದೋ ಒಂದು ತೆಗ್ಗು ತೆಗೆದಿದ್ದಾರೆ, ಇವ್ರು ಹೋಗಿ ಹಾಕಿರೋವಂಥ ಕ್ಷಿಪಣಿ ಹೋಗಿ ಒಂದು ತೆಗ್ಗು ತೆಗೆದಿದೆ ಅಷ್ಟೇ ಅಂತೂ, ಯಾವುದೇ ಉಗ್ರರ ನಾಶ ಆಗಿಲ್ಲ ಅಂತ ಹೇಳ್ತೀವಿ. ಸ್ವತಃ ಪಾಕಿಸ್ತಾನವೇ ನಾಶ ಆಗಿದೆ ಅಂತ ಹೇಳಿದ್ರು ಕೂಡ Congress ಒಪ್ಕೊಳ್ಳಿಕ್ಕೆ ತಯಾರಿರಲಿಲ್ಲ. ಇಂಥ ನರೇಟಿವನ್ನು ಸೃಷ್ಟಿ ಮಾಡಿದ ಪಕ್ಷದಿಂದ ಬಂದಂಥ ಒಬ್ಬ ಸಂಸದ ಅದನ್ನು ಅಧಿಕೃತಗೊಳಿಸಿದ್ದಾರೆ. ಅದು ಎಲ್ಲಿ? ವಿದೇಶಿ ನೆಲದಲ್ಲಿ, ಪನಾಮಾದಲ್ಲಿ ಭಾರತದ ಶೌರ್ಯವನ್ನು, ಪರಾಕ್ರಮವನ್ನು ಬಣ್ಣಿಸಿದ್ದಾರೆ. ಅವ್ರು ಹೇಳೋದೇನು Congress ಏನು ಅಂದರೆ, ನೀವು Congress ಪಕ್ಷದ ಸಂಸದರು, ನೀವು ಪಕ್ಷವನ್ನು ಪ್ರತಿನಿಧಿಸ್ತೀರಿ, ನೀವು ಪಕ್ಷಕ್ಕೆ ಮುಜುಗರ ತರುವ ಹಾಗೆ ಮಾಡಿದ್ದೀರಲ್ಲ, ಪಕ್ಷ ಈ ರೀತಿಯಾದಂಥ ದಾಳಿ ಆಗಿಲ್ಲ ಅಂತ ಪಕ್ಷ ಹೇಳ್ತಾ ಇದೆ, ನೀವು ಪಕ್ಷದ ಸಂಸದರಾಗಿ ಆಗಿದೆ ಈ ರೀತಿಯಾದಂಥದ್ದು ಹಿಂದೆ ಆಗೇ ಎಲ್ಲ ನಭೂತೋ ಅಂತ ನೀವು ಹೇಳ್ತಾ ಇದ್ದೀರಿ, ಇದು ಪಕ್ಷಕ್ಕೆ ಮುಜುಗರ ಅಲ್ವೇ ಅಂತ UdithRaj ಕೇಳ್ತಾ ಇದ್ದಾನೆ. ಇದು ಸ್ಯಾಂಪಲ್. ಇದು Congress ಏನು ಮಾಡುತ್ತೆ ಅಂದರೆ, ಯಾರಿಗೆ ಬೆಲೆ ಇರೋದಿಲ್ವಲ್ಲ, ಅಂದರೆ ಮುಖೋಟ ಮಾತ್ರ ಆಗಿರುವಂಥ ವ್ಯಕ್ತಿಗಳು, ಅವ್ರ ಮೂಲಕ ಹೇಳಿಕೆಯನ್ನು ಕೊಡಿಸೋದು, ಅದರಿಂದ ರಿಯಾಕ್ಷನ್ ಏನು ಬರುತ್ತೆ ಅಂತ ಸ್ಟಡಿ ಮಾಡ್ತಾರೆ ಅವರು. ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ, ತಮಗೆ ಪರವಾಗಿದ್ದರೆ ಅದೇ ರೀತಿ ಉಳಿದವರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದು ಅಡ್ವರ್ಸ್ ಆಗಿ ನೀವು ದೇಶದ್ರೋಹಿಗಳು, ನೀವು ದೇಶದ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಿ ಅಂತ ಎಲ್ಲ ಕಡೆಯಿಂದ ಹಿಂದೂಗಳು, ಭಾರತೀಯರು ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರೆ ಇದು ನಮ್ಮ ಹೇಳಿಕೆ ಅಲ್ಲ, ಪಕ್ಷದ ಹೇಳಿಕೆ ಅಲ್ಲ, ಆತನ ವ್ಯಕ್ತಿಗತ ಹೇಳಿಕೆ ಅಂದ್ಬಿಡ್ತಾರೆ. ಮಹಾನ್ ಚಾಲುಗಿರಿ ಮಾಡೋದ್ರಲ್ಲಿ ಇವರು ನಂಬರ್ ಒನ್. ಈಗ ShashiTharoor ಹೇಳಿರೋದು ಇವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಆತ ಏನು ಹೇಳ್ತಾರೆ UdithRaj ಅಂದರೆ, ಇವರು ಭಾರತೀಯ ಜನತಾ ಪಾರ್ಟಿಯ ಸ್ಟಾರ್ ಸ್ಪೋಕ್ಸ್ ಪರ್ಸನ್ ಅಂತೆ, ಸೂಪರ್ ಸ್ಪೋಕ್ಸ್ ಪರ್ಸನ್ ಅಂತ ಹೇಳಿದ್ದಾರೆ. ಯಾರು? ShashiTharoor ಏನೋ ಭಾರತೀಯ ಜನತಾ ಪಾರ್ಟಿಯ ಸೂಪರ್ ಸ್ಪೋಕ್ಸ್ ಪರ್ಸನ್ ಅಂತ, ವಿಶೇಷ ವಕ್ತಾರ ಅವರು. ಅಷ್ಟೇ ಅಲ್ಲ, ನೀವು ವಾಪಸ್ ಬರೋದ್ರೊಳಗೆ ನಿಮ್ಮನ್ನು NarendraModiಯವರು ವಿದೇಶಾಂಗ ಸಚಿವನನ್ನಾಗಿ ಮಾಡಿಬಿಡಲಿ ಅಂತ ಅವರ ಆಶಯ. ಅಲ್ಲಿಂದ ಹಾರೈಸ್ತಾ ಇದ್ದಾರೆ. ಅಲ್ಲಿ ShashiTharoor ಕೂತ್ಕೊಂಡು ಇವ್ರ ಮಾತನ್ನು ಕೇಳಿ ನಗ್ತಾ ಇರ್ತಾರೆ, ಅಕಸ್ಮಾತ್ ಅವ್ರು ಏನಾದರೂ ಗಮನಿಸಿದರೆ. ಏಕೆಂದರೆ ShashiTharoorಗೆ ಈ ಸುತ್ತಮುತ್ತ ಶ್ವಾನಗಳ ಬೌಬೌ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಅರ್ಥ ಆಗಿರುತ್ತೆ ಅವ್ರಿಗೆ. ಇವು ಇದೇ ರೀತಿ ಬೊಗಳ್ತವೆ, ಇವಕ್ಕೆ ಯಾವಾಗ ಬಿಸ್ಕೆಟ್ ಬಿದ್ದುಕೊಳ್ಳೋ ಸೈಲೆಂಟ್ ಆಗ್ತವೆ ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಏಕೆಂದರೆ ಅವರು ರಾಜಕೀಯಕ್ಕೆ ಬಂದ ದಿವಸದಿಂದ Congress ನ ನಡೆ ಏನು ಅಂತ ಚೆನ್ನಾಗಿ ಅರಿತಂಥ ವ್ಯಕ್ತಿ. ಅಲ್ಲೇನಾಗಿದೆ, ಒಳ ರಾಜಕೀಯವನ್ನು ಒಂಚೂರು ಅರ್ಥ ಮಾಡ್ಕೋಬೇಕೇನು. ಅಲ್ಲಿ ಕೆ ಸಿ ವೇಣುಗೋಪಾಲ್ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ. ಈತನನ್ನು ನಾವು ಕರಟಕ ಅಂತ ಕರಿತೀವಿ. ಆತ ರಾಹುಲ್ ಗಾಂಧಿಯ ಕಿವಿ, ಕಣ್ಣು, ಮೂಗು, ಬಾಯಿ ಹಾಗೂ ಆತನ ಇತರ ಎಲ್ಲ ಅಂಗಗಳು ಮರ್ಮಾಂಗಗಳು ಆಗಿರಬಹುದು. ಅಂಥ ವ್ಯಕ್ತಿಗೆ ಈ ShashiTharoor ಕಂಡ್ರೆ ಆಗಲ್ಲ. ಏಕೆಂದರೆ ShashiTharoor ನಿರಂತರವಾಗಿ ಕೇರಳದಲ್ಲಿ ತಿರುವನಂತಪುರದಲ್ಲಿ ಸಂಸತ್ ಸದಸ್ಯನಾಗಿ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾ ಇರುವಂಥ ವ್ಯಕ್ತಿ. ಈಗ ಕೇರಳದಲ್ಲಿ ಚುನಾವಣೆ ಇದೆ. ಚುನಾವಣೆಯ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ನನ್ನನ್ನು ಬಿಂಬಿಸಿ ಅಂತ ShashiTharoor ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆ ಸಿ ವೇಣುಗೋಪಾಲ್ ಆ ಹುದ್ದೆಯ ಮೇಲೆ ಕಣ್ಣಿಟ್ಕೊಂಡು ಕೂತಿದ್ದಾರೆ. ಹೇಗಾದರೂ ಮಾಡಿ Shashi Tharoorನ Congress ನಿಂದ ಹೊರಗಡೆ ಹಾಕಿಬಿಟ್ರೆ ಇಡೀ ಕೇರಳಕ್ಕಿರುವಂಥ ಒಬ್ಬನೇ ಒಬ್ಬ ನಾಯಕನಾಗಿ ನಾನು ಉಳಿತೀನಿ ಅಂತ ಕೆ ಸಿ ವೇಣುಗೋಪಾಲ್ ಅವರ ಕುತಂತ್ರ ಮತ್ತು ಲೆಕ್ಕಾಚಾರ. ಆದರೆ ShashiTharoor ಹೇಗೆ ಅಂದರೆ, ನಾನೇನಾದರೂ ಪಕ್ಷವನ್ನು ಬಿಟ್ಟರೆ ನನ್ನ ಸಂಸತ್ ಸದಸ್ಯ ಹೊರ ಸದಸ್ಯತ್ವ ಹೊರಟು ಹೋಗುತ್ತೆ, ನಾನು ಬಿಡಲಿ ಅಂತ ಅವ್ರು ಕಾಯ್ತಾ ಇರೋದ್ರಿಂದ ನಾನು ಬಿಡಬಾರ್ದು. ಎಷ್ಟು ಮಜಾ ಇದೆ ನೋಡಿ ವಿಷಯ. ಅವ್ರು ಬಿಡಲಿ ಅಂತ ಕಾಯ್ತಾ ಇದ್ದಾರೆ, ನಾನು ಬಿಡೋದಿಲ್ಲ. ಅವರಾಗಿ ನನ್ನ ತೆಗೆದ್ರೆ ನನ್ನ ಸದಸ್ಯತ್ವ ಉಳಿಯುತ್ತೆ, ನಾನು ಬಿಟ್ಟು ಬಂದರೆ ನನ್ನ ಸಂಸತ್ ಸದಸ್ಯತ್ವ ಹೊರಟು ಹೋಗತ್ತೆ, ನನ್ನ ಉಚ್ಚಾಟನೆ ಮಾಡಿದರೆ ನಾನು ಸದಸ್ಯನಾಗಿ ಉಳಿತೀನಿ. ಎಲ್ಲ ಲೆಕ್ಕಾಚಾರದ ಮಧ್ಯೆ ShashiTharoor ಹೇಗೆ ಹಗ್ಗದ ಮೇಲೆ ನಡೀತಾ ಇದ್ದಾರೆ ಅಂದರೆ, ಅವರ ಆಶಯ ತೆಗಿಲಿ ಅನ್ನೋದಿದೆ, ಅವ್ರು ತೆಗಿಯಲ್ಲ. ತೆಗೆಯದೇ ಇದ್ದರೆ ಮುಜುಗರ ಮಾಡ್ತಾರೆ. ಪ್ರತಿ ದಿವಸ ಬೆಳಗ್ಗೆ ಪ್ಯಾಂಟ್ನಲ್ಲಿ ಇರುವೆ ಬಿಡೋ ಕಾರ್ಯಕ್ರಮ ತುರ್ಸ್ಕೋತಾ ಇರ್ಬೇಕು. ರಾಹುಲ್ ಗಾಂಧಿ ಬೆಳಗ್ಗೆ ಎದ್ರೆ ಪ್ಯಾಂಟ್ ತುರ್ಸ್ಕೊಳ್ಳೋದು, ಯಾಕೆಂದರೆ ShashiTharoor ಬೆಳಗ್ಗೆ ಎದ್ದು ನಂಗೆ ತುರಿಸ್ತಾ ಇದ್ದಾರೆ. ಈ ಮಧ್ಯೆ ಮೂರು ದಿವಸ ಕೆಳಗೆ ಟೆನ್ ಜನಪತ್ನಲ್ಲಿ ಸೋನಿಯಾ ಗಾಂಧಿ ನಿವಾಸದಲ್ಲಿ ಒಂದು ಸಭೆ ಆಗುತ್ತೆ. ಸಭೆ ಯಾವ ವಿಷಯಕ್ಕೆ? ಸಭೆ ಬರಲಿರುವಂಥ ಕೇರಳದಲ್ಲಿ ನಡೆಯುವಂಥ ವಿಧಾನಸಭಾ ಚುನಾವಣೆಯ ಬಗ್ಗೆ. ಅಲ್ಲೇನಾಗಿದೆ, ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ನಷ್ಟು ಮುಸಲ್ಮಾನರಿದ್ದಾರೆ ಕೇರಳದಲ್ಲಿ. ಆಮೇಲೆ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ನಷ್ಟು ಕ್ರಿಸ್ ಕ್ರಿಶ್ಚಿಯನ್ಸ್ ಇದ್ದಾರೆ, ಕ್ರೈಸ್ತರು. ಕೇರಳದ ಕ್ರಿಶ್ಚಿಯನ್ರು ಈಗ Congress ಇನ ಬಗ್ಗೆ ಒಂದು ರೀತಿಯ ಅವರ್ಷನ್ ಬಂದಿದೆ ಅವರಿಗೆ. ಕಾರಣ ಏನಪ್ಪ ಅಂತಂದರೆ, ಯಾವ ವಕ್ಫ್ ಕಾಯ್ದೆಯ ತಿದ್ದುಪಡಿಯನ್ನು NarendraModi ಅವರು ಮಾಡ್ತಾ ಇದ್ದಾರೆ, ನಾನು ವಿರೋಧಿಸಿದ್ದು Congress ಪಕ್ಷ, ಈಗ ಕೋರ್ಟ್ಗೆ ಹೋಗಿದ್ದು Congress ಪಕ್ಷ. ಸುಮಾರು ನಾಲ್ಕುನೂರು ಕುಟುಂಬಗಳು, ಕೇರಳದಲ್ಲಿರುವ ನಾಲ್ಕುನೂರು ಕುಟುಂಬಗಳು ಈ ವಕ್ಫ್ ಈ ಕುತಂತ್ರ ಏನಿದೆಯಲ್ಲ, ತಮ್ಮ ಹೆಸರಿಗೆ ಬರ್ಕೊಂಡ್ಬಿಡೋದು ಪಹಣಿನಲ್ಲಿ, ಆ ರೀತಿ ವಕ್ಫ್ ಆಸ್ತಿ ಆಸ್ತಿ ಏನಿದೆ ಕ್ರಿಶ್ಚಿಯನ್ರ ಆಸ್ತಿಯನ್ನು ಬರ್ಕೊಂಡಿದ್ದಾರೆ ವಕ್ಫ್ನವರು. ಅಷ್ಟು ಜನ ಸಂತ್ರಸ್ತರು, ವಕ್ಫ್ನಿಂದಾಗಿ ಸಂತ್ರಸ್ತರಾಗಿರುವಂಥ ನಾಲ್ಕುನೂರು ಕುಟುಂಬಗಳಲ್ಲಿದ್ದಾವೆ. ಇವರೆಲ್ಲ ನರೇಂದ್ರ ಮೋದಿಗೆ ಹೋಗಿ ಆವಾಗ ನಿಯೋಗದ ಸಂದರ್ಭ ಅಥವಾ ನಿಯೋಗ ತೆಗೆದುಕೊಂಡು ಹೋಗಿ ವಕ್ಫ್ ಕಾಯ್ದೆ ತಿದ್ದುಪಡಿಯ ಸಂದರ್ಭದಲ್ಲಿ ನಮಗೆ ಜಸ್ಟಿಫೈ ಮಾಡಿ, ನಮಗೆ ನ್ಯಾಯವನ್ನು ಕೊಡಿ, ನಾ ಅನಗತ್ಯವಾಗಿ ನಮ್ಮ ಆಸ್ತಿಯನ್ನು ತಮ್ಮ ಆಸ್ತಿ ಅಂತ ವಕ್ಫ್ನವ್ರು ಹೇಳ್ತಾ ಇದ್ದಾರೆ, ದಯವಿಟ್ಟು ಅದಕ್ಕೊಂದು ಮುಕ್ತಿಯನ್ನು ಕಾಣಿಸಿ ಅಂತ ಹೋಗಿದ್ರು. ಅದೇ ರೀತಿ ಸೋನಿಯಾ ಗಾಂಧಿ ಬಳಿನೂ ಹೋಗಿದ್ರು. ಕ್ರಿಶ್ಚಿಯನ್ರು ಹೋದಾಗ ಸ್ವಜಾತಿ ಅನ್ನುವಂಥ ಕಾರಣಕ್ಕೋಸ್ಕರ ಆದರೂ ಅವ್ರ ಪರವಾಗಿ ನಿಲ್ಲಬೇಕಾಗಿತ್ತು ಸೋನಿಯಾ ಗಾಂಧಿ. ಸೋನಿಯಾ ಗಾಂಧಿ ಮೇಲೆ ಸೋನಿಯಾ ಗಾಂಧಿಗೆ ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಮುಸಲ್ಮಾನರ ಓಟುಗಳು ಬೇಕು, ಮುಸಲ್ಮಾನರ ಓಟುಗಳು ಬೇಕು ಅಂದರೆ ವಕ್ಫ್ ಕಾಯ್ದೆ ಪರವಾಗಿರಬೇಕು. ಈಗೇನಿದೆ ಮುಂಚಿನ ಕಾಯ್ದೆ ಬದಲಾವಣೆ ಇದಲ್ಲ, ತಿದ್ದುಪಡಿ ಇದಲ್ಲ. ಒಂದು ವೇಳೆ ಹಾಗೆ ಮಾಡಿದರೆ ಕೇರಳದ ಕ್ರಿಶ್ಚಿಯನ್ರು ಕೈ ಕೊಡ್ತಾರೆ.
ಈ ಸಮಸ್ಯೆಯಲ್ಲಿ ಹಗ್ಗ ಜಗ್ಗಾಟದಲ್ಲಿ ಏನು ಮಾಡಬೇಕು ತಿಳಿಯಲಾರದ ಸ್ಥಿತಿಯಲ್ಲಿ ಸೋನಿಯಾ ಗಾಂಧಿ ಒದ್ದಾಡ್ತಾ ಇದ್ದಾರೆ. ಯು ಡಿ ಎಫ್ ಅಲ್ಲಿ ಹೆಚ್ಚಿನ ಸೀಟುಗಳನ್ನು ಪಡಿಬೇಕು ಅಂತಂದರೆ ಕ್ರಿಶ್ಚಿಯನ್ನರನ್ನು ಹೇಗಾದರೂ ಮಾಡಿ ಓಲೈಸಬೇಕು. ಓಲೈಸಬೇಕು ಅಂದರೆ ವಕ್ಫ್ ಕಾಯ್ದೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಏನಿದೆ ಅದರ ಪರವಾಗಿ ಮಾತಾಡಬೇಕು. ಅದರ ಪರವಾಗಿ ಮಾತಾಡಿದರೆ ಮುಸಲ್ಮಾನರು ವಿರುದ್ಧ ಆಗ್ತಾರೆ. ಕೊನೆಗೆ ಮುಸಲ್ಮಾನರೇ ಬೆಟರು ಅಂತ ಅವ್ರ ಪರವಾಗಿ ಈಗ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಸೋನಿಯಾ ಗಾಂಧಿ. ಕೇರಳದಲ್ಲಿ ಚುನಾವಣೆ ಇದೆ. ಈ ಮಧ್ಯೆ ShashiTharoor ಹೋದ ಹೋದಲ್ಲೆಲ್ಲ ಹೋಗಿ ಈ ರೀತಿ ನರೇಂದ್ರ ಮೋದಿ ಅವರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಕೇರಳದಲ್ಲಿದು ಭಾಳ ದೊಡ್ಡ ಮಟ್ಟದ ಹಿನ್ನಡೆಯನ್ನು Congress ಗೆ ಉಂಟು ಮಾಡುತ್ತೆ. ಈ ಹಿಂದೆ ನರೇಂದ್ರ ಮೋದಿ ಅವರ ಜೊತೆ ವೇದಿಕೆಯನ್ನು ಬೇರೆ ಅವರು ಹಂಚಿಕೊಂಡಿದ್ರು. ಸಾಧ್ಯವಾದಾಗಲೆಲ್ಲ ಭಾರತದ ಸೈನ್ಯವನ್ನು, ನರೇಂದ್ರ ಮೋದಿ ಅವರ ನಡೆಯನ್ನು, ಈ ದೇಶದ ಆರ್ಥಿಕತೆಯನ್ನು ಹೊಗಳ್ತಾನೆ ಇದ್ದಾರೆ ShashiTharoor. ಇದು Congress ಗೆ ಸಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ UdithRaj ಅನ್ನುವಂಥ ಒಂದು ಪದಾತಿ ದಳದಲ್ಲಿ ಒಂದು ಸೈನ್ಯ ಇದನ್ನು ಬಿಟ್ಟು ಆಟವನ್ನು ನೋಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ShashiTharoor ಕೊನೆಗೆ ಈ Congress ಪಕ್ಷಕ್ಕೆ ಮುಳುವಾಗೋದಂತೂ ಖಚಿತ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.